ತಮ್ಮ ಕ್ಷೇತ್ರದ ಜನತೆಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ವಿಚಾರದಲ್ಲಿ ವಿಳಂಬ ಮಾಡದೆ ಸಕಾಲದಲ್ಲಿ ಒದಗಿಸಿಕೊಡುವ ಕಾಯಕದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಶಾಸಕರು kumta Honnavar ವಿಧಾನಸಭಾ ಕ್ಷೇತ್ರದ ದಿನಕರ ಶೆಟ್ಟರು. ಹಾಗಂತ ದಿನಕರ ಶೆಟ್ಟರು ಪ್ರಚಾರದ ಬೆನ್ನ ಹಿಂದೆ ಬಿದ್ದವರಲ್ಲ, ಇನ್ನೊಬ್ಬರ ಗೋಜಿಗೆ ಹೋಗುವವರೂ ಅಲ್ಲ. ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ಕೆಲಸ ಮಾಡಿಕೊಂಡು ಹೋಗುವವರು. Kumta Honnavar ವಿಧಾನಸಭಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿರುವ ದಿನಕರ್ ಶೆಟ್ಟರು kumta ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಕೋಡ್ ಮೂಡುಗುಡ್ಡೆ ಹತ್ತಿರ ಕಾಲುಸಂಕ ನಿರ್ಮಾಣ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಐದು ಸಾವಿರದ ಐವತ್ನಾಲ್ಕು ಜಿಲ್ಲಾ ಮುಖ್ಯ ರಸ್ತೆ ಸುಧಾರಣೆಯಡಿ ಕಾಲುಸಂಕ ನಿರ್ಮಾಣ ಕಾಮಗಾರಿಗೆ ಅಂದಾಜು ಮೊತ್ತ. ಬಳಿಕ ಮಾತನಾಡಿದ ಶಾಸಕರು, ನನ್ನ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಒದಗಿಸಿಕೊಡುವುದು ನನ್ನ ಕರ್ತವ್ಯ. ಇಲ್ಲಿ ನಿರ್ಮಾಣವಾಗುತ್ತಿರುವ ಕಾಲುಸಂಕ ಕಾಮಗಾರಿಯನ್ನ ಗುಣಮಟ್ಟದಿಂದ ನಡೆಸುವಂತೆ ಸೂಚಿಸಿದ್ದೇನೆ. ಹಾಗೆ ನನ್ನ ಅವಧಿಯಲ್ಲಿ ಹೆಗಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಹೆಗಡೆಯಿಂದ ಮಿರ್ಜಾನ್ವರೆಗೆ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದ ಸೇತುವೆ ಕಾಮಗಾರಿ ಮುಗಿಯುವ ಹಂತದಲ್ಲಿದ್ದು, ಇನ್ನು ಒಂದೂವರೆ ತಿಂಗಳಲ್ಲಿ ಸಾರ್ವಜನಿಕರ ಬಳಕೆಗೆ ಸಿಗಲಿದೆ ಎಂದು ಹೇಳಿದರು.
ಉತ್ತಮವಾದಂಥ ಗುಣಮಟ್ಟದ ಕಾಮಗಾರಿ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮ kumta ಲೋಕೋಪಯೋಗಿ ಇಲಾಖೆದಿದೆ. ಗುತ್ತಿಗೆದಾರರು ಒಳ್ಳೆ ಕೆಲಸ ಮಾಡಿದ್ದಾರೆ ಭಾಳ ಕಡೆ. ಇದು ಒಳ್ಳೆಯ ರೀತಿಯಿಂದ ಕೆಲಸ ಅವರು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ರಸ್ತೆ ಕಾಮಗಾರಿಗಳನ್ನು ಮಾಡಿದ್ದೇನೆ. ಅದರ ಜೊತೆಗೆ ಹೆಗಡೆ ಟು ಮಿರ್ಜಾನ್ ಸುಮಾರು ಹದಿನೆಂಟು ಕೋಟಿ ಸೇತುವೆ ನಿರ್ಮಾಣ ಮುಗಿಯುವ ಹಂತದಲ್ಲಿದೆ. ಬಹುಶಃ ಇನ್ನೊಂದು ಅಥವಾ ಒಂದೂವರೆ ತಿಂಗಳಲ್ಲಿ ಅದು ಸಂಪೂರ್ಣವಾಗಿ ಸಾರ್ವಜನಿಕರ ಉಪಯೋಗಕ್ಕೆ ಲಭ್ಯ ಆಗುವ ರೀತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಗುಣಮಟ್ಟದ ಕಾಮಗಾರಿಯನ್ನ ಈಗಾಗಲೇ ನಾನು ವೀಕ್ಷಣೆ ಮಾಡಿದವಾಗ ನೋಡಿದ್ದೇನೆ. ಹೀಗೆ ಅನೇಕ ಕಾಮಗಾರಿಗಳು ಹೆಗಡೆಯಲ್ಲಿ ನಮ್ಮ ಅವಧಿಯಲ್ಲಿ ಮಾಡಿಕೊಟ್ಟಿದ್ದೇನೆ. ಇದು ಇಂಥ ಒಂದು ಕುಗ್ರಾಮ ಹೆಗಡೆ ಇಂದ ಸುಮಾರು ನಾಲ್ಕು ಕಿಲೋಮೀಟರ್ದ ಅಂತರದಲ್ಲಿ ದೂರದಲ್ಲಿ ಇರುವಂತ ಒಂದು ದೂರದಲ್ಲಿರುವಂಥ ಒಂದು ಆ, ಪ್ರದೇಶದಲ್ಲಿ ಜನರ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸ ವೀಕ್ಷಣೆಯನ್ನು ಮಾಡಿ ಮಾಡಿಕೊಡ್ತಾ ಇದ್ದೇನೆ. ಏ, ಒಟ್ಟಾರೆಯಾಗಿ ಇದರ ಪ್ರಯೋಜನವನ್ನು ನಮ್ಮ ರೈತರು, ಈ ಭಾಗದ ರೈತರು ಪಡ್ಕೊಳ್ಳಿ ಅನ್ನುವಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ವೇಳೆ ಹೆಗಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ಪಟಕಾರ್, ಸದಸ್ಯರಾದ ರಾಮಚಂದ್ರ ಫಗರ್, ಸುರೇಶ್ ಪಗರ್, ವಿದ್ಯಾಲಕ್ಷ್ಮಿ ಗೌಡ, ಪ್ರಮುಖರಾದ ಯೋಗೇಶ್ ಪಟಗಾರ್, ವೆಂಕಟೇಶ್ ನಾಯ್ಕ್, ಅಮರ್ ಭಟ್, ಸಿರಿಗೌಡ ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. Nudisiri news desk, Honnavar.